ನಮಸ್ಕಾರ ಎಲ್ಲರಿಗೂ. ಇಂದಿನ ವಿಡಿಯೋದಲ್ಲಿ ಧನುರ್ಮಾಸ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಮತ್ತು ಅದರ ವಿಶೇಷತೆಯನ್ನು ತಿಳಿದುಕೊಳ್ಳೋಣ. ಡಿಸೆಂಬರ್ ಹದಿನಾರರಿಂದ ಪ್ರಾರಂಭವಾಗುವ dhanurmasa ಸಾಮಾನ್ಯ ಪೂಜೆಗೆ ಹೋಲಿಸಿದರೆ ಸಾವಿರ ಪಟ್ಟು ಫಲ ನೀಡುವ ದಿವ್ಯಕಾಲವಾಗಿದೆ. ಈ ಒಂದು dhanurmasa ಪೂಜೆಯನ್ನು ಯಾವ ರೀತಿ ನಿಯಮಾನುಸಾರವಾಗಿ ಆಚರಿಸಬೇಕು ಎಂಬುದನ್ನು ಇಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಹಾಗೂ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ಈ ಒಂದು dhanurmasa ಪೂಜೆಯನ್ನು ಮಾಡುವುದರಿಂದ ಬಡತನ, ಸಾಲಬಾಧೆ, ಅನಾರೋಗ್ಯ, ವಿವಾಹ ದೋಷ, ಉದ್ಯೋಗ ಸಮಸ್ಯೆಗಳು ಹಾಗೂ ಇನ್ನಿತರ ಸಮಸ್ಯೆಗಳನ್ನು ಶಾಶ್ವತವಾಗಿ ದೂರ ಮಾಡುತ್ತದೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಈ ಧನುರ್ಮಾಸವನ್ನು ದೇವತೆಗಳಿಗೆ ಸೂಕ್ತ ಮುಹೂರ್ತ ಸಮಯವೆಂದು ಪರಿಗಣಿಸಲಾಗಿದೆ. ಈ ಧನುರ್ಮಾಸದಲ್ಲಿ ಮಾಡುವ ಪೂಜೆಯ ಫಲಗಳು ಸಾಮಾನ್ಯ ದಿನಗಳಲ್ಲಿ ಮಾಡುವ ಪೂಜೆಯ ಫಲಗಳಿಗಿಂತ ಸಾವಿರ ಪಟ್ಟು ಹೆಚ್ಚಾಗಿರಲಿದೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಈ ವರ್ಷ ಧನುರ್ಮಾಸವು ಡಿಸೆಂಬರ್ ಹದಿನಾರರಿಂದ ಪ್ರಾರಂಭವಾಗುತ್ತದೆ. ಧನುರ್ಮಾಸವು ಮಾರ್ಗಶಿರ ಮಾಸ ಮತ್ತು ಪುಷ್ಯ ಮಾಸದ ನಡುವೆ ಬರುತ್ತದೆ. ಆದ್ದರಿಂದ ಈ ಧನುರ್ಮಾಸವು ಬಹಳ ವಿಶೇಷವಾಗಿದೆ. ಈ ವರ್ಷದ ಧನುರ್ಮಾಸವು ಡಿಸೆಂಬರ್ ಹದಿನಾರರಿಂದ ಪ್ರಾರಂಭವಾಗಿ ಜನವರಿ ಹದಿನಾಲ್ಕರವರೆಗೆ ಇರುತ್ತದೆ. ಹಾಗೆಯೇ ಈ dhanurmasa ಕಾಲದಲ್ಲಿ ಯಾವುದೇ ರೀತಿಯ ಶುಭ ಕಾರ್ಯಗಳನ್ನು ಮಾಡಬಾರದು ಎಂದು ಕೂಡ ಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ. ಯಾವುದೇ ರೀತಿಯ ಒಂದು ಶುಭ ಕಾರ್ಯಗಳಿಗೆ ಈ ಒಂದು ಮಾಸವು ಸೂಕ್ತವಲ್ಲ. ಇದನ್ನು ಶೂನ್ಯ ಮಾಸವೆಂದು ಸಹ ಕರೆಯುವರು. ಈ ಒಂದು ಧನುರ್ಮಾಸದಲ್ಲಿ ವಿಷ್ಣುವಿನ ಸಹಸ್ರನಾಮ ಹೇಳಿ ಪೂಜೆ ಮಾಡಬೇಕು. ಈ ಒಂದು dhanurmasa ಪೂಜೆಯಲ್ಲಿ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆಯನ್ನು ಮುಗಿಸಿರಬೇಕು. ಅಂದರೆ ಬೆಳಗಿನ ಜಾವ ನಾಲ್ಕು ಗಂಟೆಯಿಂದ ಆರು ಗಂಟೆಯ ಒಳಗೆ, ಅಂದರೆ ಸೂರ್ಯೋದಯಕ್ಕೂ ಮುಂಚೆಯೇ dhanurmasa ಪೂಜೆಯನ್ನು ಮಾಡಿರಬೇಕು. ಬೆಳಗಿನ ಜಾವ ಸೂರ್ಯೋದಯಕ್ಕೂ ಮುಂಚೆ ಎದ್ದು ತಣ್ಣೀರಿನಲ್ಲಿ ಸ್ನಾನ ಮಾಡಿ ದೇವರಿಗೆ ಪೂಜೆ ಮಾಡಬೇಕು. ನಂತರ ಅರಳಿ ಮರಕ್ಕೆ ಪೂಜೆಯನ್ನು ಸಲ್ಲಿಸಿ ಪ್ರದಕ್ಷಿಣೆಯನ್ನು ಹಾಕಬೇಕು. ಹಾಗೆಯೇ ಪೂಜೆಯನ್ನು ಮಾಡುವಾಗ ವಿಷ್ಣು ಸಹಸ್ರನಾಮವನ್ನು ಪಠಿಸಿದರೆ ನಮ್ಮ ಇಷ್ಟಾರ್ಥಗಳು ಬೇಗನೆ ಈಡೇರುತ್ತವೆ. ಹಾಗೆಯೇ ಪ್ರಸಾದವಾಗಿ ಹೆಸರುಬೇಳೆಯಿಂದ ಮಾಡಿದ ಸಿಹಿ ಪೊಂಗಲ್, ಹುಗ್ಗಿ ಅಥವಾ ಖಾರ ಪೊಂಗಲ್ ಯಾವುದಾದರೊಂದು ಒಂದನ್ನು ಮಾಡಿ ಇಡಬೇಕು. ಈ ಒಂದು dhanurmasa ಪೂಜೆಯನ್ನು ಪೂರ್ತಿಯಾಗಿ ಒಂದು ತಿಂಗಳುಗಳ ಕಾಲ ಮಾಡಲು ಸಾಧ್ಯವಾಗದಿದ್ದರೆ ಮೂರು ದಿವಸ ಇಲ್ಲ ಐದು ದಿನ, ಒಂಬತ್ತು ದಿನ ಅಥವಾ ಹನ್ನೊಂದು ದಿವಸ, ಹಾಗೆಯೇ ಒಂದು ದಿನವೂ ಕೂಡ ಈ dhanurmasa ಪೂಜೆಯನ್ನು ಆಚರಿಸಿದರೆ ಸಾವಿರ ಪಟ್ಟು ಫಲ ಸಿಗುತ್ತದೆ. ನಿಮ್ಮ ನಿಮ್ಮ ಅನುಕೂಲಗಳಿಗೆ ತಕ್ಕಂತೆ dhanurmasa ಪೂಜೆಯನ್ನು ತಪ್ಪದೇ ಮಾಡಿ ನಿಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳಿ.
ಈ ವಿಡಿಯೋ ನಿಮಗೆ ಉಪಯೋಗವಾದರೆ ಮತ್ತೊಬ್ಬರಿಗೂ ಕೂಡ ಉಪಯೋಗವಾಗಲಿ ಎಂದು ಶೇರ್ ಮಾಡಿ. ಹಾಗೆಯೇ ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ಮತ್ತೊಂದು ಉಪಯೋಗವಾಗುವಂತಹ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.